ಈ ವಿಜ್ಞಾನದ ಪ್ರಕಾರ ಇದನ್ನು ಮಾಡಿದೆ, ಇದು ಭೂಮಿ ಒಳ್ಳೇದಾಗಿದೆ.
ಹಾ ಹಾ
ಒಂದು 12-13 ಲಕ್ಷ ರೂಪಾಯಿ ಕುಂಬಳ ಆಗುತ್ತೆ ಇದು.
ಇದು. ಹಾ, ಓಕೆ
ನಾವು ಇದು ಬೆಳೆದ್ರೆ 10 ಕೆಜಿವರೆಗೂ ಬರುತ್ತೆ.
ಓಕೆ.
1 ಕೆಜಿಯಿಂದ ಹಿಡಿದು 10 ಕೆಜಿವರೆಗೂ ಬರುತ್ತೆ.
ಹಾ ಹಾ.
ನಾನು 8 ಕೆಜಿವರೆಗೂ ಬೆಳೆದ್ನಿ ಹೋದನೇ ವರ್ಷ.
ಹೋದನೇ ವರ್ಷ.
ಈ ವರ್ಷ ಐತೆ, ಎಲ್ಲ ಒಂದು 10% ಇರ್ಬೋದು ಅಷ್ಟೇ.
ಈ ವರ್ಷನೂ ಐತೆ.
ಅದು ಇವತ್ತು ಎಕರೆಗೆ ಅವ್ರು ಹೇಳ್ತಾರೆ ಒಂದು 80 ಟನ್ ಆಗ್ಬೋದು ಅಂತ.
ಹಾ. ಹಾ, ನಿಮ್ಮ ಅನ್ಸಿಕೆ?
ನಮ್ಮ ಅನಿಸಿಕೆ ಒಂದು 60, 65 ಅಂದ್ರೆ 70 ಆಗ್ಬೋದು ಅಂತ ನನ್ನ ಅನಿಸಿಕೆ ಐತಿ.
ಹಾ ಹಾ ಹಾ.
ಆಯ್ತು. ಅಲ್ಲ, ಯಾವುದೇ ಒಂದು ಬೆಳೆ ಆಗ್ಲಿ ನಾವು ಶ್ರದ್ಧೆಯಿಂದ ಮಾಡೋದ್ರಿಂದ ಭೂಮಿ ಯಾವತ್ತಿಗೂ ಕೆಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ರೈತ ಭೂಮಿಗೂ ಮಗದ್ದಂಗೆ, ಆ ಮಗನ ಮೇಲೆ ದ್ವೇಷ ಕಾರಲ್ಲ ಭೂಮಿ ತಾಯಿ, ಕೊಟ್ಟೆ ಕೊಡ್ತಾಳೆ.
ಹ್ಮ್ ಹ್ಮ್. ಓಕೆ ಓಕೆ.
ಮತ್ತೆ ರೇಟ್ ಕೆಜಿ ಐತಲ್ಲ, ಅವರೇ ಎಲ್ಲಿ ಕುಂಬಳ ಐತೆ, ಯಾವ ಹೊಲ್ದಾಗ ಐತೆ, ಇಂಥ ತಗೈತೆ ಅವ್ರಿ, ಹೊಳಕೆರೆಗೈತೆ, ನರೇಂದ್ರಾಗೈತೆ, ಬೈನಳೆಗೈತೆ ಅಂತ ಯಾರು ಹೇಳ್ತಾರಲ್ಲ, ಅವರೇ ಹುಡುಕ್ಕೊಂಬರ್ತಾರೆ.
ರೇಟ್ ಐತೆ ಅಲ್ಲಿ. ಹ್ಮ್ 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 ಹ್ಮ್.
ಎಲ್ಲ ಅಸ್ಸಾಮು ಎಲ್ಲಿಗಪ್ಪ,
ಎಲ್ಗಣ ಲೋಡ್ ಹೋಗೋದು?
ಅಣ್ಣ, ಕಲ್ಕತ್ತಾ ಹೋಗುತ್ತೆ, ಕಲ್ಕತ್ತಾ.
ಕಲ್ಕತ್ತಾ, ಬಾಂಬೆ, ಒರಿಸ್ಸಾ ಆ ಕಡೆ ಎಲ್ಲ ಹೋಗುತ್ತೆ.
ಕಲ್ಕತ್ತಾ ಮುಂಬೈ ಹೋಗುತ್ತಾ? ಹಾ ಹಾ ಹಾ. ಹಾ.
ಕಡಿಮೆ ಇರ್ಬೇಕು. ಈ ಸರಿ ಫೇಲ್ ಆಯ್ತು ಅಂತ ಎದೆಗುಂದಬಾರ್ದು.
ಹ್ಮ್
ನೆಕ್ಸ್ಟ್ ಉಳುಮೆ ಗೊಬ್ಬರ ಅದೆಲ್ಲ ಒಳ್ಳೆ ತಂದ ಮಾಡಿದ್ರೆ ಭೂಮಿ ತಾಯಿ ಯಾವತ್ತಿಗೂ ಕೆಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದಲ್ಲ ಒಂದ್ ವರ್ಷ ಫಲ ಕೊಟ್ಟೇ ಕೊಡ್ತಾರೆ.
ಓಕೆ. ಸ್ನೇಹಿತರೆ ನಮಸ್ಕಾರ. ಇದು ಹೊಳಲ್ಕೆರೆ ತಾಲೂಕು ಚಿತ್ರದುರ್ಗ ಮೇನ್ ರೋಡಲ್ಲಿ ಗಾಳಿಮಾರಮ್ಮನ ದೇವಸ್ಥಾನದ ಕೆಳಗಡೆ ಬರುತ್ತೆ ಜಮೀನು. ಬಂಜಗೊಂಡಳ್ಳಿ ರೈತರು ಇದು ಸಿಹಿ ಕುಂಬಳಕಾಯಿ ಬೆಳೆದಿದ್ದಾರೆ. ಈ ಕುಂಬಳಕಾಯಿ ಯಾವ ರೀತಿ ಬೆಳೆದ್ರು ಏನು ಅಂತ ಹೇಳ್ಬಿಟ್ಟು ಯಜಮಾನ್ರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಯಜಮಾನ್ರೆ ನಮಸ್ಕಾರ. ನಿಮ್ಮ ಹೆಸರು ಊರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ. ಹೆಸರು?
ನಮ್ದು ಸ್ವಾಮಿ ಅಂತ, ಬಂಜಗೊಂಡನಹಳ್ಳಿ,
ಆ ಊರು? ಓಕೆ. ಯಾವ ತಾಲೂಕು, ಯಾವ ಜಿಲ್ಲೆ?
ಇದು ಹೊಳಲ್ಕೆರೆ ತಾಲೂಕು, ಜಿಲ್ಲೆ.
ತಾಳ್ಯ ಹೋಬಳಿ, ಚಿತ್ರದುರ್ಗ ಜಿಲ್ಲೆ. ಓಕೆ ಯಜಮಾನ್ರೆ, ಇದು ಎಷ್ಟು ಎಕರೆ ಜಮೀನು ಬರುತ್ತೆ ಪ್ಲಾಟ್?
10 ಎಕರೆ ಜಮೀನು.
ಹಾ,
ನಾನು ಅನುಗುತ್ತಿಗೆ ಮಾಡ್ಕೊಂಡಿ, ಗುತ್ತಿಗೆ ಮಾಡ್ಕೊಂಡಿ.
ಗುತ್ತಿಗೆ ಮಾಡ್ಕೊಂಡಿರೋದು. ಓಕೆ ಯಜಮಾನ್ರೆ, ಈಗ ನೀವಿಲ್ಲಿ ಕುಂಬಳಕಾಯಿ ಹಾಕಿರೋದು ಎಷ್ಟು ಎಕರೆ ಜಮೀನಿಗೆ?
10 ಎಕರೆ ಜಮೀನಿಗೆ.
ಇದು ಓಟು ಪ್ಲಾಟ್ 10 ಎಕರೆನ, ಇನ್ನು ಆ ಕಡೆನೂ ಐತಾ?
ಇದು 5 ಎಕರೆ, ಮ್ಯಾಕ್ 5 ಎಕರೆ
ಮೇಲೆ ಅಲ್ಲಿಂದ ಹತ್ಲಾಗ 5 ಎಕರೆ ಐತೆ.
ಬೌಂಡ್ರಿ.
ಅಷ್ಟಕ್ಕೂ ಕುಂಬಳಕಾಯಿ ಹಾಕಿದ್ರಾ?
ವರ್ಷಕ್ಕೂ ಕುಂಬಳಕಾಯಿ.
ಓಕೆ ಯಜಮಾನ್ರೆ, ಈಗ ನಿಮ್ಮ ಹೊಲದಾಗೆ ಕುಂಬಳಕಾಯಿ ಕಟಾವ್ ಮಾಡ್ತಾ ಇದ್ದಾರೆ. ಈ ಕುಂಬಳಕಾಯಿ ಪ್ರೆಸೆಂಟ್ ಇವತ್ತಿಗೆ ಎಷ್ಟು ತಿಂಗಳಾಯ್ತು?
ಇವು ಪ್ರೆಸೆಂಟ್ 3 ತಿಂಗಳ ಮೇಲೆ 3 ದಿವಸ ಆಗಿತ್ತು.
ಹಾ ಹಾ
ಜೂನ್ 16ನೇ ತಾರೀಕು ಬಿತ್ತಿದ್ದೆ.
ಓಕೆ, ಜೂನ್ 16ನೇ ತಾರೀಕು ಬಿತ್ತಿದ್ದು.
ಬಿತ್ತಿದ್ದು.
ಓಕೆ ಯಜಮಾನ್ರೆ, ಸಾಲಿಂದ ಸಾಲಿಗೆ ಎಷ್ಟು ದೂರ ತಗೊಂಡಿದ್ರಾ?
ಸಾಲಿಂದ ಸಾಲಿಗೆ ಒಂದು 8 ಅಡಿ ಅಂತರ.
ಸಾಲಿಂದ ಸಾಲಿಗೆ 8 ಅಡಿ ಅಂತರ. ಓಕೆ. ಆ ಬೀಜ ಊರಿದ್ರಿ?
ಬೀಜದಿಂದ ಬೀಜಕ್ಕೆ 3 ಅಡಿ 2 ಅಡಿ,
2ರಿಂದ 3 ಅಡಿ.
2 ಅಡಿಯಿಂದ 3 ಅಡಿ.
ಹಾ ಓಕೆ. ಇದು ಬೀಜ ಎಲ್ಲಿ ತಂದಿದ್ರಿ ಯಜಮಾನ್ರೆ? ಅದ್ರ ಕಂಪ್ನಿ ಹೆಸರು ಗೊತ್ತಾ?
ಗೊತ್ತಿಲ್ಲ, ಅಂಗಡಿ ತಗೊಂಡಿದ್ವಿ.
ಎಲ್ಲಿ ತಂದಿದ್ದ ಅಂಗಡಿಗೆ?
ಇಲ್ಲಿ ದುರ್ಗ ಸಿದ್ದೇಶ್ವರ ಅಂಗಡಿ ಅಂತ ಐತಲ್ಲ, ಕರ್ನಾಟಕ ಬಸಣ್ಣ, ಅವನ ಹತ್ರ ತಂದಿದ್ವಿ.
ಹಾ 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 ಅವ್ರ ಹತ್ರ ತಂದಿದ್ರಿ.
ಹಾ,
ಓಕೆ. ಇದು ಯಾವ ತರ ನೆಲ ಯಜಮಾನ್ರೆ? ಕರೆ ನೆಲ, ಕೆಂಪು ನೆಲ?
ಇದು ಕರೆ ನೆಲ, ಪೂರ ಕರೆದಲ್ಲ, ಒಳ್ಳೆ ನೆಲ.
ಕರೆ ನೆಲ. ಓಕೆ. ಹಾ, ಕರೆದೆ ಒಳ್ಳೆ ನೆಲ, ಸ್ವಲ್ಪ ಮಿಕ್ಸ್ ಬರುತ್ತೆ.
ಸ್ವಲ್ಪ ಮಿಕ್ಸ್ ಬರುತ್ತೆ, ಕಪ್ಪು ಹೋಗ್ರ ಉಂಡೋಗ್ರ.
ಹಾ ಹಾ ಓಕೆ. ಆಯ್ತು ಯಜಮಾನ್ರೆ, ಇದಕ್ಕಿಂತ ಮುಂಚೆ ಈ ಕುಂಬಳಕಾಯಿ ಬೆಳೆದಿದ್ರೆ ಇದೆ ಫಸ್ಟ್ ಟೈಮಾ?
ಹೋದನೇ ವರ್ಷ ಹಾಕಿದ್ದೆ, ಇದ್ರಾಗೆ ಹಾಕಿದ್ದೆ.
ಎಲ್ಲಿ ಹಾಕಿದ್ರಿ? ಇದ್ರಾಗೆ ಹಾಕಿದ್ರಿ?
ಇದೇ ಜಮೀನಾಗ ಒಂದನೇ ವರ್ಷ ಹಾಕಿ 92 ಟನ್ ಕುಂಬಳ ಬೆಳೆದಿದ್ದೆ.
ಹಾ, 92 ಟನ್.
ಅಂದ್ರೆ ಆವಾಗ ರೇಟ್ ಕಮ್ಮಿ, 4 ರೂಪಾಯಿ 60 ಪೈಸೆ ಕೊಟ್ಟಿದ್ದೆ.
ಓಕೆ. 4 ರೂಪಾಯಿ 30 ಪೈಸಂಗೆ ಹೋದ ವರ್ಷ ಕೊಟ್ಟಿದ್ದು. ಓಕೆ.
ಅದು ಒಂದು 4.5 ಲಕ್ಷದ್ದಾಗಿತ್ತು.
ಹಾ ಹಾ ಹಾ
ಒಂದ್ 2.5 ಲಕ್ಷ ಖರ್ಚು ಮಾಡಿದ್ದೆ, ಇನ್ 2 ಲಕ್ಷ ಉಳ್ದಿತ್ತು.
ಓಕೆ. ಹಾ ಹಾ
ಮತ್ತೆ ಅದಕ್ಕೆಲ್ಲ ಪೂರ ಎಲ್ಲ ಅದು ಮಾಡಿ ಕಡಲೆ ಬಿತ್ತಿದ್ದೆ.
ಓಕೆ. ಹ್ಮ್ ಹ್ಮ್ ಹ್ಮ್
4.5 ಲಕ್ಷ ರೂಪಾಯಿ ಕಡಲೆ ಬೆಳೆದಿದ್ದು. ಮತ್ತೆ ಈಗ ಮತ್ತು ಕಡಲೆನೇ ಹಾಕ್ತೀನಿ ಇದಕ್ಕೆ.
ಹಾ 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 ಓಕೆ. ನೀವು ಕಾಂಟ್ರಾಕ್ಟ್ ಮಾಡ್ಕೊಂಡಿರೋ ಜಮೀನು ಇದು?
ಜಮೀನಿದು.
ಓಕೆ ಓಕೆ ಯಜಮಾನ್ರೆ, ಇದು ಈ ಭೂಮಿ ಹಾಕೋದ್ಕ ಮುಂಚೆ ಯಾವ ತರ ಬೇಸಾಯ ಮಾಡಿದ್ರೆ, ತಳಗೊಬ್ಬರ ಏನ್ ಹಾಕೊಂಡಿದ್ರಿ?
ಎಲ್ಲ ಬೀಳ್ ನೆಲ ಇದ್ದಾಗ ಪ್ಲೋ ಹೊಡಿಸಿದ್ವಿ, ಬಲರಾಮ್ ನೀರು ಹೊಡಿಸಿದ್ವಿ.
ಹಾ ಹಾ
2 ಸರಿ ಅರಗಿಸ್ದೆ, ಕುಂಟೆ ಹೊಡಿಸ್ದೆ.
ಓಕೆ.
ಆವಾಗ ಸಾಲಿನಿಂದ ಸಾಲು 8 ಅಡಿ ಅಂತರಕ್ಕೆ ಸಾಲು ಹೊಡಿಸ್ದೆ.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳ ಹತ್ರ ಬೀಜ ಉರಿಸ್ದೆ.
ಹ್ಮ್ ಹ್ಮ್
ಊರಿಸಿ ಒಂದು 20 ದಿವಸಕ್ಕೆ ಔಷಧಿ ಹೊಡೆದೆ.
ಹ್ಮ್
ಮತ್ತೆ ಗುಂಟೆ ಹೊಡಿಸ್ದೆ. ಅದನ್ನ ಗುಂಟೆ ಹೊಡಿಸಿದ್ಮೇಲೆ ಈ ತಿಂಗಳಿಗೆ ಒಂದ್ಸರಿ ಔಷಧಿ ಹೊಡಿಸ್ದೆ, 2 ಸರಿ ಔಷಧಿ ಹೊಡಿಸ್ದೆ.
ಹ್ಮ್ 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 ಓಕೆ.
ತಿಂಗಳಿಗೆ ಒಂದ್ಸರಿ 2 ಸರಿ ಗೊಬ್ಬರ ಹಾಕ್ತೆ. ಒಂದು 30 ಕ್ವಿಂಟಲ್ ಗೊಬ್ಬರ ಹಾಕ್ತೆ.
ಹ್ಮ್ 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 ಹ್ಮ್
DAP, potash, urea mix ಮಾಡಿ ಹಾಕಿದ್ದೆ.
okay. ಹಾ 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 ಓಕೆ.
ಇಲ್ಲ, ಯಾವಕ್ಕೂ ಅಂತ ರೋಗ ಬರಲ್ಲ ಸರ್. ಇದು ಭೂಮಿ ಪೇತ್ ಭೂಮಿ ಆದ್ರೆ ಇದು ಬಂಜರು ರೋಗ ಅಂತ, ಬೆಂಕಿ ರೋಗ, ಬಂಜರು ರೋಗ ಅಂತ ಬರುತ್ತೆ.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಹುಳ ಉಪ್ಪಡೆ ಭಾಳ ಚೆನ್ನಾಗಿ ನೋಡ್ಕೋಬೇಕು.
ಓಕೆ.
ಊಜಿ ಭಾಳ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಊಜಿ ಒಂದು 15,000 ರೂಪಾಯಿ ಊಜಿ ಕಟ್ಸಿದ್ದೆ.
ಓಕೆ. ಇದೆಲ್ಲ ನೀವೇ ಎಲ್ಲ ಮುತುವರ್ಜಿತ ಮಾಡಿರೋದು?
ನಾನೇ ಒಬ್ಬನೇ ಮಾಡ್ತಿರೋದು, ಕೂಲರ್ ಕಟ್ಟಿ ನಾನೊಬ್ಬನೇ.
ಹಾ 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 ಹಾ.
ನನಗೆ 75 ವರ್ಷ.
75 ವರ್ಷ. ಹಾ
ನನಗೂ ಒಬ್ಬನೇ ಮಗ, ಒಬ್ಬಳೇ ಮಗಳು.
ಹಾ ಹಾ
ನಮಗೂ ಅನುಕೂಲ ಬೇಕಾದಷ್ಟು ಐತೆ.
ಹಾ ಹಾ
ಆದ್ರೂ ವ್ಯವಸಾಯದ ಬಗ್ಗೆ ಬಹಳ ಕಾಳಜಿ ನನಗೆ.
ಹಾ ಉತ್ಸಾಹ ಇರೋದ್ರಿಂದ ನೀವು ಒಬ್ಬರೇ ಕೂಲರ್ ಕಟ್ಕೊಂಡು ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಿ.
ಹಾ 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 ಓಕೆ. ಆಯ್ತು ಯಜಮಾನ್ರೆ, ಈ ಕುಂಬಳಕಾಯಿನೇ ಬೆಳಿಬೇಕು ಕಾಂಟ್ರಾಕ್ಟ್ ತಗೊಂಡಂತ ಯಾಕೆ ಅನ್ನಿಸ್ತಾ? ಕುಂಬಳಕಾಯಿ ಮೇಲೆ ಯಾಕೆ ಅಷ್ಟು ಇಂಟ್ರೆಸ್ಟ್ ನಿಮ್ಗೆ, ಆಸಕ್ತಿ?
ಇಲ್ಲ, ನನಗೆ ಈ ಜಮೀನಿನ ಓನರು ಬಹಳ ಆಪ್ತಿಯರು.
ಹ್ಮ್ ಹ್ಮ್ ಹ್ಮ್.
ಈಗ 19 ವರ್ಷ ಆತು ಈ ಪ್ಲಾಟ್ ಕೊಟ್ಟು ನನಗೆ.
ಹಾ ಹಾ ಹಾ.
ಬರೀ 10,000 ರೂಪಾಯಿದಿಂದ ಮಿಟ್ಟ ಕೊಟ್ಕೊಂತ ಬಂದದ್ ಈ ವರ್ಷ 20, 30, 40, 50, ಈ ಸರಿ 70,000 ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬರೀ ಮೆಕ್ಕೆಜೋಳ ಬೆಳೀತಿದ್ದೆ.
ಹ್ಮ್ ಹ್ಮ್
ಈ ಅಕ್ಕಪಕ್ಕ ಕುಂಬಳ ಹಾಕಿದ್ರು ಸ್ವಲ್ಪ, ರೋಡಲ್ಲಿ ನಮ್ಮ ಜಮೀನ್ ಪಕ್ಕ ಕುಂಬಳ ಹಾಕಿದ್ರು.
ಹ್ಮ್. ಓಕೆ.
ನನಗೆ ಯಾಕ ಮನಸ್ಸು ಹಂಗ ಅನಿಸ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಒಂದನೇ ಸರಿ ಕುಂಬಳ ಹಾಕಿದ್ದೆ, ಅದೇನಂತ ಉತ್ಕೃಷ್ಟ ಆಗ್ಲಿಲ್ಲ.
ಹ್ಮ್ ಹ್ಮ್
ಈ ಸರಿ ಇಲ್ವಾ ಮೆಕ್ಕೆಜೋಳ ಬಿತ್ತನ ಅಂತ ಬೀಜ ಎಲ್ಲ ಗೊಬ್ಬರ ತಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ನನ್ನ ಮನಸ್ಸಿಗೆ ಏನೋ ಒಂದು ಭಾವನೆ ಹುಟ್ಟಿತು, ಏನು ಈ ರೋಡ್ನಾಗ ಓಡಾಡ್ತೀನಿ, ಇನ್ನೆರಡು ದಿವಸದಾಗ ಏನಾರ ನನಗೆ ಲಕ್ಷ್ಮಿ ಒಂದ್ ಸ್ವಲ್ಪ ಕಣ್ಣಿ ಬಿದ್ರೆ ಕುಂಬಳನೇ ಹಾಕ್ಬಿಡೋಣ ಅನ್ನೋ ಧ್ಯಾಸ ಬಂತು.
ಹ್ಮ್ ಹ್ಮ್. ಓಕೆ.
ಈ ರೋಡ್ನಾಗೆ 100 ರೂಪಾಯಿ ನೋಟ್ ಸಿಕ್ತು, 50 ರೂಪಾಯಿ ನೋಟ್ 2 ಸಿಕ್ಕು, 5 ರೂಪಾಯಿ ಕಾಯನ್ ಸಿಕ್ತು, ಒಂದೊಂದು ರೂಪಾಯಿದಾಗ 2 ಕಾಯನ್ ಸಿಕ್ಕು.
ಹ್ಮ್ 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 ಹ್ಮ್.
ತಿರು ಬೆಳಿಗ್ಗೆನೆ ಬೀಜ ತಂದು ಊರಿಬಿಟ್ಟೆ.
ಏನೋ ಸಿಕ್ಕರೆ ಯಾವ ತರ ಅಂತ ನಿಮ್ಮ ಭಾವನೆ
ನಮ್ಗೆ ಏನೋ ಒಂದು ಲಕ್ಷ್ಮಿ ಒಲಿಮೆ
ಐತೆ ಈ ಭಾಗದಲ್ಲಿ ಅಂತ?
ಅಲ್ಲ ಅಲ್ಲ, ಈ ಬೆಳೆಯಾಗ ಸಿಗುತ್ತೆ ಅನ್ನೋ ಒಂದು ಭಾವನೆ ಬಂದು ಅದನ್ನ ಕನ್ಫರ್ಮ್ ಆಗಿ ಊರಿಬಿಟ್ಟೆ.
ಹಾ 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 ಹಾ.
ಜೋಳ ಹಾಕ್ಲಿಲ್ಲ.
ಓಕೆ.
ಈಗ ಜೋಳ ಹಾಕಿದ್ರೆ ಏನಾಗೋದು ಅಂದ್ರೆ ಅದು ಒಂದ್ 7 ಲಕ್ಷ 8 ಲಕ್ಷ ರೂಪಾಯಿ ಜೋಳ ಆಗೋದು.
ಹ್ಮ್ ಹ್ಮ್.
ಅದನ್ನ ಇನ್ನೂ ಬಹಳ ದಿವಸ ಕಾಯ್ಬೇಕಾಗಿತ್ತು.
ಓಕೆ.
ಆಮೇಲೆ ಖರ್ಚು ಜಾಸ್ತಿ ಅದಕ್ಕೆ.
ಓಕೆ.
ಹಂಗಾಗಿ ವಿಜ್ಞಾನದ ಪ್ರಕಾರ ಇದನ್ನು ಮಾಡಿದೆ. ಇದು ಭೂಮಿ ಒಳ್ಳೇದಾಗಿತ್ತೆ.
ಹಾ ಹಾ.
ಒಂದು 12-13 ಲಕ್ಷ ರೂಪಾಯಿ ಕುಂಬಳ ಆಗುತ್ತೆ.
ಇದು ಓಕೆ.
ಇದು
12-13 ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಕುಂಬಳ.
ಆಗುತ್ತೆ
ಆಲ್ರೆಡಿ ರೇಟ್ 19 ರೂಪಾಯಿ ಅಂತ ಹೇಳಿದ್ರೆ ಚೆನ್ನಾಗಿ ಬೆಳೆದಿರೋದ್ರಿಂದ ಆಗುತ್ತೆ.
ಆಗುತ್ತೆ.
ಓಕೆ, ತುಂಬಾ ಸಂತೋಷದ ವಿಷಯ.
ಹಾ,
ಅದ್ರ ಜೊತೆಗೆ ಎಷ್ಟು ಖರ್ಚಾಗಿರ್ಬೋದು ಹೆಚ್ಚು ಕಮ್ಮಿ?
3 ಲಕ್ಷ ಖರ್ಚು ಬರುತ್ತೆ.
3 ಲಕ್ಷ ಖರ್ಚಾಗಿದೆ.
3 ಲಕ್ಷ ಖರ್ಚು ಬರುತ್ತೆ.
ಓಕೆ ಓಕೆ. ಇದು ಮಳೆ ಆಶ್ರಿತನ ಅಥವಾ ನೀರಾವರಿನ?
ಬರೀ ಮಳೆ ಆಶ್ರಯ, ಮಳೆ ಮೇಲೆ ಡಿಪೆಂಡ್ ಆಗಿ ಬೆಳೆದಿರೋದು, ನೀರಿನ ಇದಿಲ್ಲ.
ಮಳೆ ಮೇಲೆ ಡಿಪೆಂಡ್ ಆಗಿ ಬೆಳೆದಿರೋದು. ಹಾ ಹಾ ಓಕೆ. ನಿಮ್ಮ ಅನುಭವದಲ್ಲಿ ಸುತ್ತಮುತ್ತ ನೋಡ್ತಿರ್ತೀರಲ್ವಾ, ಯಾವ ತರನ ಯಾವ ವಾತಾವರಣ ಅಥವಾ ಯಾವ ತಿಂಗಳಲ್ಲಿ ಹಾಕ್ಬಿಟ್ಟು ಬೆಳೆದ್ರೆ ಚೆನ್ನಾಗಿ ಬೆಳಿಬೋದು ಅಂತ ನಿಮ್ಮ ಅನ್ಸಿಕೆ?
ಇದು ಈ ದಸರಾ ಸೀಸನ್ ಬಂದ್ರೆ ಸ್ವಲ್ಪ ಉತ್ತಮ.
ಹ್ಮ್
ಅದಕ್ಕಿಂತ ಮುಂಚೆ ಹಾಕಿರ್ತಾರೆ, ಅವಾಗೆಲ್ಲ 3-4 ರೂಪಾಯಿ ಅವೆಲ್ಲ ವರ್ಕೌಟ್ ಆಗಲ್ಲ.
ಹ್ಮ್. ಹೌದೌದು, ನಾನೇ ನೋಡಿದೀನಿ 4 ರೂಪಾಯಿ ಹಂಗ್ ಕೊಟ್ಟಿರೋದು ರೈತರು.
4 ರೂಪಾಯಿ. ಈ ದಸರಾ ಆದ್ಮೇಲೆ ರೇಟ್ ಬರಲ್ಲ ಅಂತಾರೆ, ಅದು ಹಂಗೆ ಹೇಳಕ್ ಬರಲ್ಲ, ಹೆಂಗ ಬರ್ತಾ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಒಟ್ಟಿಗೆ ದಸರಾ ಸೀಸನ್ಗೆ ಹಾಕಿದ್ರೆ ಉತ್ತಮ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್.
ಓಕೆ. ಕಳೆ ಎಷ್ಟು ಸರಿ ತಗ್ಸಿದ್ರಿ ಯಜಮಾನ್ರೆ?
2 ಸರಿ ಕಳೆ ತೆಗ್ಸಿದ್ದೆ.
ಎಷ್ಟು ಜನ ಹಾಳಾಗಿತ್ತು, ಎಷ್ಟು ಕೂಲಿ?
ಒಂದು 20 ಆಳು, 350 ರೂಪಾಯಿ ಕೂಲಿ, ಒಂದು 20 ಆಳಾಗಿತ್ತು.
20 ಆಳು. ಹಾ ಹಾ ಹಾ. ಓಕೆ.
2 ಸರಿ ತೆಗ್ಸಿದ್ನಿ, ಒಂದು 2 ಸರಿ ಔಷಧಿ ಹೊಡಿಸಿದ್ನಿ.
ಹಾ ಹಾ. ಓಕೆ. ಔಷಧಿ ಸುಮ್ಮನೆ ರೋಗಕ್ಕೆ ಅಂತನಾ ಅಥವಾ ಇಂಪ್ರೂವ್ಮೆಂಟಿಗೆ ಏನು?
ರೋಗಕ್ಕೂ ಇಂಪ್ರೂವ್ಮೆಂಟ್ಸ್ಗೂ.
ಓಕೆ. ನೀವು ಯಾವುದೇ ಆಗಲಿ ಅಂಗಡಿಯಲ್ಲಿ ಹೋಗಿ ಇಂಥದ್ದು ಅಂತ ಕೇಳ್ತೀರಾ, ಹಿಂಗೆ ಆಗೈತೆ ಅಂತ ಹೇಳ್ತೀರಾ, ಅವ್ರು ಔಷಧಿ ಕೊಡ್ತಾರ, ತಂದು ಹೊಡಿತೀರಾ?
ಹಾಂ ಹಾಂ ತಂದು ಹೊಡಿತೀವಿ.
ಹಾ, ಆ ಥರ ಮಾಡಿದ್ರ.
ಹಾಂ,
ಓಕೆ. ಬಟ್ ಈ ವೇಜಲ್ಲೂ ಯಾಕೆ ನಿಮ್ಗೆ ಇಷ್ಟು ಆಸಕ್ತಿ, ನಿಮ್ಗೆ ಆ ಇನ್ಸ್ಪಿರೇಷನ್ ಏನು ಅಂತ?
ಏನು ಅಂದರೆ ಈಗ ವೃತ್ತ ಸುತ್ತರಿಬಾರ್ದು, ಮನುಷ್ಯ ಪೂಟ ಏನು ತಲೆನಡ್ಗಲ್ಲ, ಕೈ ಕಾಲು ಎದ್ದೇಳಕ್ಕೆ ಬರಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಇಷ್ಟು ಅಷ್ಟು ಖರ್ಚು ವೆಚ್ಚಕ್ಕೆ ಅಮೌಂಟ್ ಇರುತ್ತೆ, ಅದನ್ನು ಬಳಸ್ಕೊಂಡು ಬೇಕಾದಷ್ಟು ಜನ ಹುಡುಗರು ಉಪಡೆ ಮಾಡಿಕೊಡೋರು ಇರ್ತಾರೆ.
ಹ್ಮ್ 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 ಹ್ಮ್
ಏನೋ ಒಂದು ಮಾಡೋಣ ಬಿಡು ನನ್ನ ಒಂದು ಇದ್ರಾಗೆ.
ಹ್ಮ್ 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 ಹ್ಮ್.
ಅಪೂಟ ವಯಸ್ಸಾದ್ಮೇಲೆ ಏನು ಮಾಡೋಕ್ಕೆ ಬರಲ್ಲ.
ಹಾ ಹಾ ಹಾ
ಜೀವನದಾಗ ಏನು ಕಾಣ್ಬೇಕು, ಏನು ಮಾಡ್ಬೇಕು ಅದನ್ನೇ ಮಾಡಬೇಕು ಅಂತ ನನಗೊಂದು ಆಸೆ ಒಕ್ಕಲ್ತನ ಅಂದರೆ.
ಹಾ. ಓಕೆ. ಆಯ್ತು ಯಜಮಾನ್ರೆ, ಇವತ್ತು ಕುಂಬಳಕಾಯಿ ಕೀಳ್ತಿದ್ದಾರೆ. ಎಷ್ಟು ಟನ್ ಆಗ್ಬೋದು ಅಂತ ಕೀಳರ್ ಹೇಳ್ತಿದಾರೆ ಒಟ್ಟು ಇವತ್ತು ಎಕರೆಯಲ್ಲಿ?
ಇವತ್ತು ಎಕರೆಗೆ ಅವ್ರು ಹೇಳ್ತಾರೆ ಒಂದು 80 ಟನ್ ಆಗ್ಬೋದು ಅಂತ.
ಹಾ ಹಾ, ನಿಮ್ಮ ಅನ್ಸಿಕೆ?
ನಮ್ಮ ಅನಿಸಿಕೆ ಒಂದು 60 65 ಅಂದರೆ 70 ಆಗ್ಬೋದು ಅಂತ ನನ್ನ ಅನಿಸಿಕೆ ಐತಿ.
ಹಾ ಹಾ ಹಾ.
ಆಯ್ತು.
ಓಕೆ. ಆಯ್ತು. ಹೊಸ್ದಾಗಿ ಯಾರಾದ್ರೂ ಈ ತರ ಮಾಡ್ತೀವಿ ಅಂತಾರೆ, ಈಗ ನೀವು ನೋಡಿದ್ರೆ 2 ವರ್ಷದಿಂದ ಶುರು ಮಾಡಿದ್ರಿ, ಏನು ಇಂಟ್ರೆಸ್ಟ್ ತಗೋಬೇಕು, ಯಾವ್ದು ಮುತುವರ್ಜಿ ವಹಿಸ್ಕೊಂಡಿರ್ಬೇಕು, ಯಾವುದೇ ಒಂದ್ ಬೆಳೆ ಆಗ್ಲಿ, ಕುಂಬಳಕಾಯಿ ಬೆಳೆನೂ ಆಗಿರ್ಬೋದು.
ಅಲ್ಲ, ಯಾವುದೇ ಒಂದು ಬೆಳೆ ಆಗಲಿ ನಾವು ಶ್ರದ್ಧೆಯಿಂದ ಮಾಡೋದ್ರಿಂದ ಭೂಮಿ ಯಾವತ್ತಿಗೂ ಕೆಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ರೈತ ಭೂಮಿಗೂ ಮಗದ್ದಂಗೆ, ಆ ಮಗನ ಮೇಲೆ ದ್ವೇಷ ಕಾರಲ್ಲ, ಭೂಮಿ ತಾಯಿ ಹುಟ್ಟೆ ಕೊಡ್ತಾಳೆ.
ಹ್ಮ್ ಹ್ಮ್. ಓಕೆ ಓಕೆ. ಈ ಕುಂಬಳಕಾಯಲ್ಲಿ ಮಿನಿಮಮ್ ಒಳ್ಳೆ ಅಂತರ ಎಷ್ಟು ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ಅಂತರ ಒಂದು 4 ಅಡಿ ಅಂತರ, ಒಂದು 8-9 ಅಡಿ ಅಗಲ ಮಾಡಿದರೆ ಒಳ್ಳೇದು.
ಹಾ ಹಾ. ಓಕೆ.
ತೆಳ್ಳಗಿದ್ರೆ ಭಾಳ ಒಳ್ಳೇದು.
ತೆಳ್ಳಗಿರ್ಬೇಕು, ಮಿನಿಮಮ್ 8ರಿಂದ 8 ತಗೋಬೇಕು.
ಹ್ಞೂ ಹ್ಞೂ ತಗೋಬೇಕು. ಆಗ 2 ಕಮ್ಮಿ ಆಯ್ತು, 3-4 ಅಡಿ 4 ಅಡಿ ತಗೊಂಡ್ರೆ ಭಾಳ ಒಳ್ಳೇದು.
2ರಿಂದ 3 ಅಡಿಗೆ ಒಂದು ಬೀಜ. ಹಾ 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 ಹಾ. ಓಕೆ.
10 ಅಡಿ ಅಗಲ 4 ಅಡಿ ಉದ್ದ ತಗೊಂಬಿಟ್ರೆ ಇನ್ನೂ ಭಾಳ ಒಳ್ಳೇದು.
ಹ್ಮ್. ಹಾ ಹಾ. ಓಕೆ. ಇದು ವರ್ಷ ಪೂರ್ತಿ ಬೆಳಿಬೋದಾ?
ಗೊಬ್ಬರ ವರ್ಷ ಪೂರ್ತಿ ಬೆಳಿಬೋದು.
ನೀರಾವರಿ ವ್ಯವಸ್ಥೆ ಇದ್ರೆ ವರ್ಷ ಪೂರ್ತಿ ಬೆಳಿಬೋದಾ?
ನೀರಾವರಿ ವ್ಯವಸ್ಥೆ ಇದ್ರೆ ವರ್ಷ ಪೂರ್ತಿ ಬೆಳಿಬೋದು.
ಓಕೆ. ಯಾವ ಟೈಮಲ್ಲಿ ರೇಟ್ ಕಮ್ಮಿ ಆಗುತ್ತೆ ನಿಮಗೆ ಗೊತ್ತಿರಂಗೆ, ಯಾವ ಟೈಮಲ್ಲಿ ರೇಟ್ ಇರುತ್ತೆ?
ಮುಂಗಾರಿ ಟೈಮ್ನಾಗ ಕಮ್ಮಿ ಆಗುತ್ತೆ, ಮಳೆಗಾಲ, ಆಮೇಲೆ ಸ್ವಲ್ಪ ಜೂನ್ ಜುಲೈನಾಗ ಹಾಕಿದ್ರೆ ದಸರಾ ಸೀಸನ್ ಬರುತ್ತಲ್ಲ, ಸ್ವಲ್ಪ ಅನುಕೂಲ ಆಗ್ಬೋದು.
ಹ್ಮ್ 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 ಹ್ಮ್. ಓಕೆ.
ದಸರಾ ಮುಗಿಯೋವರೆಗೂ ರೇಟ್ ಸಿಗುತ್ತೆ, ಆಮೇಲೆ ಹೇಳಕ್ ಬರಲ್ಲ.
ಹಾ ಹಾ. ಓಕೆ. ಈಗ ನಿಮ್ದು ಈಗ ಕೇಳ್ತಾ ಇದಾರೆ, ಯಾವ ಯಾವ ಊರಲ್ಲಿ ಕೊಟ್ಟಿದ್ರ ಕಾಂಟ್ರಾಕ್ಟ್ ಆಯ್ತು, ಕೆಜಿ ಲೆಕ್ಕದಾಗ ಆಯ್ತು, ಯಾವ ಊರಲ್ಲಿ ಕೊಟ್ಟಿದ್ರ?
ಹಾಂ, ನಾವು ಕೆರೆಹಳ್ಳಿಯಲ್ಲಿ ಕೊಡಿದ್ವಿ, ದಾವಣಗೆರೆ ಹತ್ರ.
ಎಲ್ಲಿ ಬರುತ್ತದ?
ಇಲ್ಲ ಕೆರೆಹಳ್ಳಿ.
ಭರಮಸಾಗರದ ಹತ್ರ ಕೆರೆಹಳ್ಳಿ.
ಹಾಂ,
ಓಕೆ. ಅವ್ರಿಗೂ ನಿಮ್ಗೂ ಹೆಂಗ್ ಕಾಂಟ್ಯಾಕ್ಟ್? ಹೋದ ವರ್ಷ ಅವ್ರಿಗೆ ಕೊಟ್ಟಿದ್ರ ಯಾವ ತರ?
ಇಲ್ಲ ಹೋದನೇ ವರ್ಷ ಬೇರೆಯವ್ರಿಗೆ ಕೊಟ್ಟಿದ್ವಿ, ಅವರೇ ಹುಡುಕ್ಕೊಂಬರ್ತಾರೆ.
ಹಾ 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 ಹಾ.
ಇದು ಬೆಳೆ ಇರುತ್ತೆ, ರೇಟ್ ಕೆಜಿ ಐತಲ್ಲ, ಅವರೇ ಎಲ್ಲಿ ಕುಂಬಳ ಐತೆ, ಯಾವ ಹೊಲ್ದಾಗ ಐತೆ, ಇಂಥ ತಗೈತೆ ಅವ್ರಿ, ಹೊಳಕೆರೆಗೈತೆ, ನರೇಂದ್ರಾಗೈತೆ, ಬಂಜಾಳೆಗೈತೆ ಅಂತ ಯಾರು ಹೇಳ್ತಾರಲ್ಲ, ಅವರೇ ಹುಡುಕ್ಕೊಂಬರ್ತಾರೆ.
ಬೆಳೆ ಇದ್ದಾಗ ರೇಟ್ ಐತೆ ಹಂಗಾಗಿ. ಹ್ಮ್ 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 ಹ್ಮ್
ಆಮೇಲೆ ಮೈನ್ ರೋಡ್ ಸೈಡ್ ಅಲ್ಲ ಇದು, ಎಂತರಿಗೂ ಕಾಣುತ್ತೆ.
ಹಾ ಹಾ ಓಕೆ.
ಏ ಅಲ್ಲಿ ಭಾಳ ಇರಂಗೈತೆ ಪ್ಲಾಟು, ಅಲ್ಲಿ ಹೋಗಿ ಬರ ಅಂತಾರೆ, ಹಂಗಾಗಿ ಬರ್ತಾರೆ.
ಹ್ಮ್ ಹ್ಮ್ ಓಕೆ ಯಜಮಾನ್ರೆ, ಇವತ್ತು ಯಾವತ್ತಿಂದ ಸ್ಟಾರ್ಟ್ ಮಾಡಿದ್ರಿ ಕೀಳ್ಲಿಕ್ಕೆ?
ಇನ್ನು ಇವತ್ತೇ ಬೆಳಿಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಈ 10 ಎಕರೆ ಎಷ್ಟು ದಿವಸ ಆಗುತ್ತೆ? 2 ದಿವಸನ 3 ದಿವಸನ?
3 ದಿವಸ ಆಗುತ್ತೆ.
3 ದಿವಸ ಆಗುತ್ತೆ.
3 ದಿವಸ ಕ್ಲೋಸ್ ಆಗುತ್ತೆ.
ಓಕೆ, ಕೀಳರೆಲ್ಲ ಅವರೇನೆ?
ಅವರೇ ಅದು ಇದು ಟನ್ ಗಟ್ಟಲೆ ಕೊಡೋದು ನಾವು, 300 ರೂಪಾಯಿ ಟನ್ ಅಂತೆ, ಟನ್ ಗಟ್ಟಲೆ ಕೊಡೋದು.
ಹಾ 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 ಓಕೆ ಓಕೆ. ಈಗ ಯಜಮಾನ್ರೆ, ನಿಮ್ದು ಲಾರಿ ಅಲ್ಲಿ ಲೋಡ್ ಆಗ್ತದೆ, ಟ್ರ್ಯಾಕ್ಟರ್ನ ಈಗ ಜಸ್ಟ್ ಹೋಯ್ತು, ಈಗ ಊಟಕ್ಕೆ ಹೋಗಿದ್ರೆ ಮತ್ತೆ ಕೀಳೋದೈತೆ.
ಹ್ಞೂ ಹ್ಞೂ
ಈಗ ಇಲ್ಲಿರೋದು ಇದು ಏನ್ ಕಾಯಿ, ಏನಕ್ಕೆ ಹಿಂಗ್ ಹಾಕಿದ್ರೆ ಇದು ಕೆಟ್ಟಿರೋದ?
ಇದು ಸ್ವಲ್ಪ ಅದು ಸಣ್ಣ ಕಾಯಿ, ಅನ್ ಸೈಜು, ಅಷ್ಟು ರೇಟ್ ಬರಲ್ಲ ಅಂತ ಅದನ್ನೊಂದು ತಕ್ಕಿದ್ ಮಾಡ್ಕೊಂಡ್ರೆ ಅದಕ್ಕೆ ತಕ್ಕಂತೆ ಬೇರೆಯವ್ರು ಮತ್ತೆ ಬಂದು ಒಯ್ತಾರೆ ಅದನ್ನ.
ಹಾ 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 ಓಕೆ, ಅದನ್ನ ಬೇರೆ ಹೋಯ್ತಾರ.
ಅದನ್ನು ಬೇರೆಯವ್ರು ಒಯ್ತಾರೆ, ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ, ಹಂಗಾಗಿ ಒಯ್ತಾರೆ.
ಹಾ ಹಾ ಓಕೆ. ಈಗ ಏನ್ ಇದು ಕಲರ್ ಕಾಣ್ತೈತಾ? ಇದೇ ಕಲರ್ ಕೀಳಕ್ ಒಳ್ಳೆ ಟೈಮು.
ಇಲ್ಲ ಇಲ್ಲ, ಇದು ಈ ಕಲರ್ ಏನವೆ, ಇದು ವೇಸ್ಟ್, ಒಳ್ಳೆ ಕಲರ್ ಅಂದ್ರೆ
ಆಗ್ಲೇ ಲಾರಿ ನೋಡಿದ್ರೆ ಟ್ರ್ಯಾಕ್ಟರ್ ಲೋಡ್ ಅದನ್ನ ವಿಡಿಯೋ ಮಾಡ್ಕೊಂತೀನಿ.
ಅದು ಅದು ಕಾಯಿ,
ಹಾ ಆಯ್ತು, ಈಗ ಮತ್ತೆ ಕೇಳ್ತಾರಲ್ಲ ಅದನ್ನು ವಿಡಿಯೋ ಮಾಡ್ಕೊಂತೀನಿ.
ಇದೇನ್ ಕಾಯಲ್ಲ, Second quality.
ಇದೇನ್ ಕಾಯಲ್ಲ ಇದು. ಹಾ ಓಕೆ, ಬೇರೆ ಬೇರೆ ಕಾರಣದಿಂದ ಸೆಕೆಂಡ್ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ load ಆಗ್ತೈತೆ.
ಈಗೇನು ಭೂಮಿ ಸ್ವಚ್ಛ ಮಾಡಕ್ಕೆ ಬಂದೊಟ್ಟು ಬಂತು ಅಂತ ನಾವು ಅದನ್ನ ಕಿತ್ಕೋಬೇಕಷ್ಟೇ.
ಹ್ಮ್ ಓಕೆ ಯಜಮಾನ್ರೆ, ಈ ಕಾಯಿ ನಾರ್ಮಲ್ ಆಗಿ ಒಳ್ಳೆ ಇಳುವರಿ ಒಂದ್ ಕಾಯಿ ಎಷ್ಟು ಕೆಜಿ ಬರುತ್ತೆ? ಮಿನಿಮಮ್ ಎಷ್ಟು ಬೆಳಿಬೇಕು? ನೀವು ಹೈಯೆಸ್ಟ್ ಎಷ್ಟು ಬೆಳೆದಿರಾ?
ನಾವು ಇದು ಬೆಳೆದ್ರೆ 10 ಕೆಜಿವರೆಗೂ ಬರುತ್ತೆ.
ಓಕೆ.
1 ಕೆಜಿಯಿಂದ ಹಿಡಿದು 10 ಕೆಜಿವರೆಗೂ ಬರುತ್ತೆ.
ಹಾ ಹಾ
ನಾನು 8 ಕೆಜಿವರೆಗೂ ಬೆಳೆದ್ನಿ ಹೋದನೇ ವರ್ಷ.
ಹೋದನೇ ವರ್ಷ, ಈ ವರ್ಷನೂ ಐತೆ.
ಈ ವರ್ಷ ಐತೆ, ಎಲ್ಲ ಒಂದು 10% ಇರ್ಬೋದು ಅಷ್ಟೇ, ಅದು ಕಮ್ಮಿ ಇರ್ಬೋದು.
ಒಂದ್ 10% ಕಮ್ಮಿ ಇರ್ಬೋದು, ಹೆಚ್ಚು ಕಮ್ಮಿ ಬರುತ್ತೆ.
ಹೆಚ್ಚು ಕಮ್ಮಿ 5-6 ಕೆಜಿ ಬರುತ್ತೆ.
ಎಲ್ಲಾ ಕಾಯಿಗಳು ನೀವು ಕೀಳ್ತಿರೋದು ಈಗ 5-6 ಕೆಜಿ ಟಾಪ್ ಕ್ವಾಲಿಟಿ.
ಹ್ಞೂ ಹ್ಞೂ ಹ್ಞೂ
ಹಾ ಓಕೆ. ಈಗ ಅದು ಅವರು ಓನರ್ ಹೇಳೋ ಪ್ರಕಾರ, ನಿಮಗೆ ಗೊತ್ತಿರೋ ಪ್ರಕಾರ ಎಲ್ಲಿಗೆ ಹೋಗುತ್ತೆ ಲೋಡು?
ಎಲ್ಲ ಅಸ್ಸಾಮು, ಎಲ್ಲಿಗಪ್ಪ,
ಎಲ್ಲಿಗಣ ಲೋಡ್ ಹೋಗೋದು?
ಅಣ್ಣ, ಕಲ್ಕತ್ತಾ ಹೋಗುತ್ತೆ, ಕಲ್ಕತ್ತಾ.
ಕಲ್ಕತ್ತಾ, ಬಾಂಬೆ, ಒರಿಸ್ಸಾ ಆ ಕಡೆ ಎಲ್ಲ ಹೋಗುತ್ತೆ.
ಕಲ್ಕತ್ತಾ ಮುಂಬೈ ಹೋಗುತ್ತಾ? ಹಾ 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 ಹಾ
ಇದು ಮೈಸೂರು ಮಾರ್ಕೆಟ್ ಲೆಕ್ಕಲ್ಲ ಅಂತ ಇದಕ್ಕೆ, ಅದು ಬಾಂಬೆ ಮಾರ್ಕೆಟ್ ಲೆಕ್ಕ.
ಹೌದಾ? ಬಾಂಬೆ ಮಾರ್ಕೆಟ್ ಲೆಕ್ಕ. ಓಕೆ.
ಇದೇನು ಅಂದ್ರೆ ಮೈಸೂರು ಮಾರ್ಕೆಟ್ 4 ಗಾಡಿ ಹೋದ್ರೆ ಒಂದಿನ ಕಮ್ಮಿ ಆಗುತ್ತೆ, ಪುಟ್ಟ ಗಾಡಿ ಇಲ್ದಾಗ 4 ರೂಪಾಯಿ ಜಂಪ್ ಆಗುತ್ತೆ, ಅದು ಲೆಕ್ಕಕ್ಕೆ ಬರಲ್ಲ,
ಹಾ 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 ಹಂಗೆ ಅಂದ್ರೆ ಸ್ವಲ್ಪ ಲೋಡ್ ಇದ್ದಾಗ ಅಲ್ಲಿ ದೊಡ್ಡ ದೊಡ್ಡದ ನಡೆಯಲ್ಲ.
ನಡೆಯಲ್ಲ. ಅದು ಬಾಂಬೆ ರೋಡ್ ಐತಲ್ಲ, ಅದು ಕನ್ಫರ್ಮ್ ಅಂತೆ ಮೆಸೇಜು.
ಹಾ ಹಂಗಾಗಿ. ಹಾ ಓಕೆ.
ಹ್ಞೂ
ಕೆಲವರು ರೇಟ್ ಸಿಕ್ಕಿ ಕೃಷಿನೇ ಇಷ್ಟಪ್ಪ ಸುಮ್ಮನೆ ಲಾಸ್ ಅಂತಾರೆ, ಆಮೇಲೆ ರೇಟ್ ಸಿಕ್ಕಾಗ ಚೆನ್ನಾಗ್ ಆಯ್ತು ಅಂತಾರೆ.
ಹ್ಞೂ ಆಯ್ತು ಅಂತಾರೆ.
ನೀವು ಕೊನೆಯದಾಗಿ ನಮ್ ಧೈರ್ಯ ಹೆಂಗಿರ್ಬೇಕು, ನಮ್ ಮನಸ್ಥಿತಿ ಹೆಂಗಿರ್ಬೇಕು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಈಗ ನಾನು ಈ ವಯಸ್ಸಿನಾಗೆ 75 ವಯಸ್ಸಿನಾಗೆ 10 ಎಕರೆಗೆ ಏಕ ಗಂಟೆಗೆ ಒಂದೇ ಸರಿ ಕುಂಬಳ ಊರಿ ಬಿಟ್ರೆ ಇದೇನಾಗ್ಬೋದು, ಮುಂದೆ ನನ್ನ ಗತಿ ಏನಾಗುತ್ತೆ, ಇವತ್ತು 3-4 ಲಕ್ಷ ಬಂಡವಾಳ ಹಾಕಿ ಏನಾರ ಆಗಿದ್ರೆ ಏನಾರ ಮಾಡ್ಕೊಂಬ ಪರಿಸ್ಥಿತಿ ಬರುತ್ತೆ ಅನ್ನೋ ಒಂದಕ್ಕೆ ಯೋಚನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ನಾನು ಆ ಯೋಚನೆ ಮಾಡಲ್ಲ. ಅದು ಅಲ್ಲಿ ಹುಟ್ಟೈತೆ, ಅಲ್ಲಿ ಸಾಯ್ತೈತಿ.
ಹಂಗೆ.
ಆ ಭೂಮಿ ತಾಯಿ ಕೊಟ್ಟಿದ್ದಾಳೆ, ಅದೇ ತಿಂದು ಬಿಡ್ಲಿ, ಇದನ್ನೇ ಮಾಡಿಬಿಡೋಣ ಅಂತ ಧೈರ್ಯ ಮಾಡಿದೆ.
ಹ್ಮ್ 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 ಹಾ ಹಾ ಹಾ
ಆ ಒಂದು ದಕ್ಷತೆಗೆ ನನಗೆ ಇವತ್ತು ಪ್ರತಿಫಲ ಕೊಟ್ಟತೆ.
ಹಾ, ಓಕೆ, ಆಯ್ತು ಯಜಮಾನ್ರೆ. ಈಗ ನಾವು ಒಂದು ಬಂಡವಾಳ ಹಾಕ್ತಿವಿ, ಅದು ಬೆಳೆ ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ, ಮಳೆ ಮೇಲೆ ಡಿಪೆಂಡ್ ಆಗುತ್ತೆ, ಒಳ್ಳೇದು ಕೆಟ್ಟದು ಎರಡು ಇರುತ್ತೆ. ಕೆಲವ್ರು ಫಸ್ಟ್ ಟೈಮೇ ಲಾಸ್ ಆಗ್ಬಿಟ್ರೆ ಬೇಜಾರಾಗ್ಬಿಡ್ತಾರೆ. ಅವ್ರಿಗೆ ಏನ್ ಹೇಳಿ ಕೇಳ್ತಾರೆ, ಅದು ಕೃಷಿಯಲ್ಲಿ ತಾಳ್ಮೆ ಇರಬೇಕು ಕೃಷಿಯಲ್ಲಿ.
ಕೃಷಿಯಲ್ಲಿ ಅಂದ್ರೆ ತಾಳ್ಮೆ ಇರಬೇಕು. ಈ ಸರಿ ಫೇಲ್ ಆಯ್ತು ಅಂತ ಎದೆಗುಂದಬಾರ್ದು.
ಹ್ಮ್
ನೆಕ್ಸ್ಟ್ ಉಳುಮೆ ಗೊಬ್ಬರ ಅದೆಲ್ಲ ಒಳ್ಳೆ ತಂದ ಮಾಡಿದ್ರೆ ಭೂಮಿ ತಾಯಿ ಯಾವತ್ತಿಗೂ ಕೆಡ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದಲ್ಲ ಒಂದ್ ವರ್ಷ ಫಲ ಕೊಟ್ಟೇ ಕೊಡ್ತಾರೆ.
ಓಕೆ ಓಕೆ ಯಜಮಾನ್ರೆ, ನೀವು ಈ ತರ ಈ ಕುಂಬಳಕಾಯಿ ಬೆಳೆದಿದ್ರೆ ಕುಂಬಳಕಾಯಿ ಚೆನ್ನಾಗಿ ಬಂದಿದೆ, ಒಳ್ಳೆ ರೇಟು ಸಿಕ್ಕಿದೆ ಅಂತ ಹೇಳಿದ್ರೆ ನಿಮ್ಗೆ ತೃಪ್ತಿ ಇದೆ. ಇಲ್ಲಿವರೆಗೂ ನಿಮಗೆ ಗೊತ್ತಿರೋ ನಾಲೆಡ್ಜ್ ಅಲ್ಲಿ ಯಾವ ತರ ಈಗ ಸಿಹಿ ಕುಂಬಳಕಾಯಿ ಬೆಳಿತೀರಿ ಅಂತ ಹೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ, ಒಳ್ಳೇದು.